ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚಟ್ನಿ ಮಾಡೀವ್ರಿ. ಇದು ಮಾವಿನಕಾಯಿ ಚಟ್ನಿ ರೀ. ನೋಡ್ರಿ, ಈ ರೀತಿ ನಮ್ಮಲ್ಲೇ ಫಸ್ಟ್ ನಮ್ಮ ಅಜ್ಜಿಗಳು ಕುಡ್ತಿದ್ರು ರೀ ಇದನ್ನು. ಈಗೇನೈತಿ, ಬರೇ ಕಡ್ಲಿ ಬೇಳೆ ಐತಿ ಹಾಕಿ ಕುಡ್ತಾರ್ರಿ. ಇಲ್ಲಿ ನೋಡ್ರಿ, ಒಂದು ಮಾವಿನಕಾಯಿ ತೊಗೊಂದೀವ್ರಿ ನಾವು, ಚಲೋ ತಂಗ ತೊಳೆದು ಕಟ್ ಮಾಡಿ ಇಟ್ಕೊಂಡಿವು. ಇವು ಏನೈತ್ರಿ, ಎರಡು ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ನೋಡ್ರಿ, ಈಗ ಬದ್ನಿಕಾಯಿ ಆದ ನಂತರ ಒಂದು ದೊಡ್ಡದೊಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಉಳ್ಳಾಗಡ್ಡಿ ಆದ ನಂತರ ಇದು ಬೆಳ್ಳುಳ್ಳಿ ಅದಾವ್ರಿ, ಸುಲಿದು ಇಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಆದ ನಂತರ ಇದು ಕರಿಬೇವಿನ ಎಲೆ ಐತ್ರಿ. ಕರಿಬೇವಿನ ಎಲೆ ಆದ ನಂತರ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ಕೊತ್ತಂಬರಿ ಸೇರ್ಸಾತ್ತೀವಿ ನೋಡ್ರಿ. ಈಗ ನೋಡ್ರಿ, ಕೊತ್ತಂಬರಿ ಎಷ್ಟು ಹಾಕ್ತೀವಿ ಒಂದು ಸ್ವಲ್ಪ ಚಲೋ ಆಕತ್ರಿ. ಇವು ನೋಡ್ರಿ, ನಾಲ್ಕರಿಂದ ಒಂದು ಐದು ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ, ಹಸಿ ಮೆಣಸಿನ್ಕಾಯಿ. ಇವು ನೋಡ್ರಿ ಜೀರಿಗೆ ರೀ. ಜೀರಿಗೆ ಅಂತೂ ಬೇಕೇ ಬೇಕು ರೀ. ಅಂದ್ರೆ ಜೀರಿಗೆ ಹಾಕಿದ್ರಿಂದ ಟೇಸ್ಟ್ ಆಕತಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋದ್ರಿ. ಅರ್ಶಿನ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಇಲ್ಲಿ ನೋಡ್ರಿ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಅಷ್ಟು ಸೇರಿ ಮಿಕ್ಸಿಗೆ ಹಾಕೊಂಬಂದೀವಿ ರೀ. ಈ ರೀತಿ ಭಾಳ ಸಣ್ಣ ಮಾಡಬಾರ್ದ್ರಿ, ಮೀಡಿಯಮ್ ಇರಬೇಕು. ಈ ರೀತಿ ಒಂದು ಸ್ವಲ್ಪ ದಪ್ಪ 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 ಇಟ್ರನ ಚಲೋ ಅನಿಸ್ತೈತ್ರಿ ಇದು. ನೋಡ್ರಿ, ಈಗ ಅಂದ್ರೆ ನಾವೆಲ್ಲ ಕಲ್ಲಾಗ ಜಜ್ಬೇಕಂತ ಮಾಡಿದ್ದೀವಿ ರೀ. ಅಂದ್ರೆ ಭಾಳ ಮಾಡೀವ್ರಿ ನಾವು, ಅದ್ರ ದಶಿಂದ ಕುಟ್ಟಕ್ಕಾಗಂಗಿಲ್ಲ ಅಂತ ಹೇಳಿ ಮಿಕ್ಸಿಗೆ ಹಾಕೀವ್ರಿ. ನೋಡ್ರಿ, ಈಗ ಚಟ್ನಿ ಅಂತೂ ರೆಡಿ ಆಗೈತಿ, ತೆಗಿಯಾಕತ್ತೀವಿ ನೋಡ್ರಿ. ಸೈಡ ಮಾವಿನಕಾಯಿನೂ ಇಟ್ಟವ್ರಿ ನಮ್ಮಲ್ಲಿ ಇವ್ರಿ, ಇವು ಗಿಡದಾಗ ಆಗ್ಯಾವ್ರಿ ಮಾವಿನಕಾಯಿ. ನೋಡ್ರಿ, ಈಗ ಈ ಸಲ ಈ ರೀತಿ ಕುಟ್ಟಿದೀವಿ ರೀ. ಇನ್ನೊಮ್ಮಿಗೆ ಮತ್ತು ಬೇರೆ ರೀತಿ ಕುಟ್ತೀವ್ರಿ, ಕಡ್ಲೆಬೇಳೆ ಐತಿ ಹಾಕಿ. ನೋಡ್ರಿ, ಈಗ ಮಾಡಿದಂಥ ಚಟ್ನಿ ಎಲ್ಲ ಬಟ್ಲಕ್ಕೆ ತೆಗಿಯಾಕತ್ತೀವಿ ನೋಡ್ರಿ. ಭಾರಿ ಬೆಸ್ಟ್ ಹತ್ತತ್ರಿ. ಬಿಸಿ ರೊಟ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಊಟ ಮಾಡಿದ್ರೆ ಈ ಬಿಸಿಲು ದಿವ್ಸಿಗಂತರೂ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರ್ರಿ ಈ ರೀತಿ ಮಾಡ್ಕೊಂಡ್ರೆ. ನೋಡ್ರಿ, ಈಗ ನಾವು ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.